ಫಾರೆಸ್ಟ್ ಆಫೀಸರೇ ಹಾಕ್ತಾರೆ, ಅರಣ್ಯ ಅಧಿಕಾರಿಗಳನ್ನೇ ಹಾಕ್ತಾರೆ. 1 ಲಕ್ಷ ರೂಪಾಯಿ ಕೊಡ್ತಾರೆ ಇವ್ರು. ಯಾರು?
ಕಟಿಗಡ್ಡವರು.
ಕಟಿಗಡ್ಡೆ ಅವರು ಸರ್, ಇಂತಲ್ಲಿ ಅಕ್ರಮ ನಡೆಯಕತ್ತದ, ಇವ್ರು ನಿಮ್ಗೆ ಫೋನ್ ಮಾಡ್ರ ಅಂದ್ರೆ ಸ್ವಿಚ್ ಆಫ್ ಮಾಡ್ತಾರೆ.
ರಾಜ್ಯ ಹೆದ್ದಾರಿ ರಸ್ತೆ ಬದಿಯ ಗಿಡ ಕಡಿದು ಮಾರಾಟ, ಅರಣ್ಯ ಇಲಾಖೆ ಶಾಮೀಲು. ಲೋಡ್ ಸಾಗಿಸುತ್ತಿದ್ದಾಗ ಗ್ರಾಮಸ್ಥರ ಕಣ್ಣಿಗೆ ಬಿದ್ದ ಮರಗಳ್ಳರು. ಮಾಣಿನಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹಾಡು ಹಗಲೇ ಮರಗಳ್ಳರ ಅಟ್ಟಹಾಸಕ್ಕೆ ಮರಗಳು ಪ್ರತಿನಿತ್ಯ ಧರೆಗೆ ಉರುಳುತ್ತಿವೆ. ಯಾರು ಕೂಡ ಇದನ್ನ ಕೇಳುವವರಿಲ್ಲ ಎನ್ನುವ ವಾತಾವರಣ ಅಧಿಕಾರಿಗಳು ಮತ್ತು ಮರಗಳ್ಳರಿಂದ ರಾಜಾರೋಷವಾಗಿ ನಡೆಯುತ್ತಿದೆ ಎಂಬುದು ನೀರಮಾನ್ವಿ ಗ್ರಾಮದಲ್ಲಿ ಇಂದು ಸಾಕ್ಷಿಯಾಗಿದೆ.
ಇಂಥ ಅಕ್ರಮಗಳನ್ನು ನೋಡಕ್ ಬರ್ತಾರೆ ಏನ್ ಸರ್?
ನೋಡಕ್ ಬರ್ತಾರ. ಏನೇ ಇವ್ರು ಕ್ರಮ ತಗೊಳಕ್ ಬರ್ತಾರೆ?
ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಮೊದಲು ಸಸ್ಪೆಂಡ್ ಮಾಡಬೇಕು.
ರಸ್ತೆ ಬದಿಯಲ್ಲಿ ಇದ್ದ ಬೃಹತ್ ಮರಗಳನ್ನು ಉರುಳಿಸಿ ಟ್ರ್ಯಾಕ್ಟರ್ ಮೂಲಕ ಕಟ್ಟಿಗೆಯನ್ನು ಅಡ್ಡೆಗೆ ಸಾಗಿಸುತ್ತಿದ್ದ ವೇಳೆ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಬಹು ಅಮೂಲ್ಯ ಅರಣ್ಯ ಸಂಪತ್ತನ್ನು ರಕ್ಷಣೆಯಾದರೆ ಬೆಳೆದರೆ ಕಾಲಕಾಲಕ್ಕೆ ಮಳೆಯಾಗುತ್ತದೆ ಎನ್ನುವ ಮಾತಿದೆ. ಆದರೆ ಅರಣ್ಯ ಇಲಾಖೆಯಿಂದ ನೆಡಲಾಗಿದ್ದ 20 ವರ್ಷಗಳ ಮರವನ್ನು ದುಷ್ಕರ್ಮಿಗಳು ಕೊಳ್ಳೆ ಹೊಡೆಯುತ್ತಿದ್ದರು. ಅರಣ್ಯ ಇಲಾಖೆ ಅಧಿಕಾರಿಗಳ ಮೌನ ಹಲವಾರು ಗುಮಾನಿಗೆ ಎಡೆ ಮಾಡಿಕೊಟ್ಟಿದೆ ಎಂದು ಜನರು ದೂರಿದರು.
ಸಂಬಂಧ ಇಲ್ಲ ಅಂತ ಯಾವಾಗ ಹೇಳಿದೆ ನಾನು?
ಇದ್ರ ಬಗ್ಗೆ ಯಾರ ಮೇಲೆ?
ಅಲ್ಲಲ್ಲ, ಇದು ಸಂಬಂಧ ಇಲ್ಲ ಅಂತ ನಾನು ಯಾವಾಗ ಹೇಳಿದೆ ನಿಮಗೆ? ಸಂಬಂಧ ಇಲ್ಲ ಅಂತ ನಾ ಹೇಳಿದ್ನ?
ಏನ್ ಮಾಡ್ತಾರೆ?
ಅದ್ರ ಬಗ್ಗೆ ಮತ್ತೆ ತಾಲೂಕಾಧಿಕಾರಿ ಅವ್ರು ಪರ್ಮಿಷನ್ ಕೊಟ್ಟಿದ್ರಲ್ಲ ನಮ್ಗೆ.
ಇದಕ್ಕೆ ಯಾರು ಕಾರಣ?
ಪರ್ಮಿಷನ್ ಎಲ್ಲದಕ್ಕೂ
ತಾಲೂಕಾಧಿಕಾರಿ
ಕಡ್ದಿದ್ದಾರ
ನೀವು ಹಾಕಿರ, ಅವ್ರು ಹಾಕ್ಯಾರ?
ಇದೆಲ್ಲ ನಮ್ ಗಮನಕ್ಕಿಲ್ಲದ.
ಅಲ್ಲ ರೀ, ಯಾರು ಹಾಕ್ಯಾರ ಇದು? ಯಾರು ಫಾರೆಸ್ಟ್ನವ್ರು ಹಾಕ್ಯಾರ? ಯಾರು ಹಾಕ್ಯಾರ? ಇದು ಯಾರಿಗೆ ಸಂಬಂಧ ಬರ್ತಿದ್ದು?
ಬೆಲೆ ಬಾಳುವ ಮರಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಮರಗಳ್ಳರಿಂದ ಶಾಮೀಲಾಗಿ ಕದ್ದು ಮಾರಾಟ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂತು. ಸ್ಥಳೀಯರ ದೂರಿನಂತೆ ಮಾನ್ವಿ ವಲಯ ಅರಣ್ಯಾಧಿಕಾರಿಗಳು ಕೈವಾಡವಿರುವ ಬಗ್ಗೆ ಬಲವಾದ ಸಂಶಯ ವ್ಯಕ್ತವಾಯಿತು. ಈ ಅಕ್ರಮದಲ್ಲಿ ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ವಲಯ ಅರಣ್ಯಾಧಿಕಾರಿ ಸುರೇಶ್ ಅಲಮೇಲ್ ಹಾಗೂ ಅರಣ್ಯ ಸಿಬ್ಬಂದಿ ಹಾಜಿಮಿಯ ಸಹಾಯದಿಂದ ಪ್ರತಿನಿತ್ಯ ಮರಗಳನ್ನು ಕಡಿದು ಮಾರಾಟ ಮಾಡುತ್ತಿದ್ದಾರೆ. ಇಂತಹ ಅಧಿಕಾರಿಗಳನ್ನು ಅರಣ್ಯ ಇಲಾಖೆ ಸಚಿವರು ಸೇವೆಯಿಂದ ಕೂಡಲೇ ಅಮಾನತು ಮಾಡಬೇಕು ಎಂದು ಗ್ರಾಮದ ಮುಖಂಡರು ಗೋಪಾಲ್ ನಾಯಕ್ ನಿರ್ಮಾನ್ವಿ ಸೇರಿದಂತೆ ಇನ್ನಿತರರು ಗರಂ ಮಾತು.
ಇವ್ರಿಗೆ ಅವ್ರಿಗೆ ಲಿಂಕ್ ಐತಿ. ಇವ್ರು ಐಸರಾಮ್ನಾಗ ಶೋರೂಮ್ನಲ್ಲಿ ರೂಪತುಂಗ ಹೋಟ್ಲಲ್ಲಿ ಇರ್ತಾರ. ಇಂಥ ಅಕ್ರಮ ನಡೆದ ಕೇಸಿ ಇಂಥವ್ರಿಂದ ಇವರು ಪಾರ್ಟಿ ಪಕ್ಷ ಕುಡ್ಕಂತ ಕುಂತಿರ್ತಾರ್ರಿ, ಬೇರೆ ಏನಿಲ್ಲ. ಇಂಥ ಅಕ್ರಮ ಆಗ್ಬಾರ್ದು, ಇನ್ನು ಮುಂದೆ ಆಗ್ಬಾರ್ದು. ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಯಾರು ಕಡ್ದವ್ರು ಯಾರು ಅಂತೀರಿ ಅವರು? ಯಾರು?
5 ವರ್ಷದಿಂದ, 5 ವರ್ಷದಿಂದ ಯಾರು ಹೇಳ್ತಾರ ಹೇಳ್ರಿ. ಈತ 5 ವರ್ಷದಿಂದ ಇವರಿಗೆ.
ಎಷ್ಟು ದಿನ 4 ಟ್ರ್ಯಾಕ್ಟ್ರಾ?
ಅಲ್ಲ ರೀ, ದಿನ 20 ಲೋಡ್ ಹೋತಾವ ಆ ಕಡೆ ಈ ಕಡೆ. ಇದು ಒಂದೇ ದಾರಿ ಇದೆ, 10 ಗಾಡಿ ಹೋಗ್ತದ.
ಇದು ಒಂದೇ ದಾರಿ ಐತಿ. ಆರುನೋ ನಿನಗೆ ಹೇಳ್ದವ್ರು.
ಕೌತಾಳ್ ಲೇಸಿ ಬರ್ತಾವ.
ನೀವು ಡ್ರೈವರ್ ಏನ್ರಿ? ಡ್ರೈವರಾ? ಕಡ್ದವ್ರ?
ಅಂತ ಹೇಳಿ.
ಕಡ್ದವ್ರ? ಲೇಬರ್ ನಿಮ್ಗೆ ಯಾರು ಹೇಳಾರಿ ಕಡ್ರಿ ಅಂತೇಳಿ?
ನಿಮ್ಗ ಇವತ್ತಿನ ಒಂದಿನ.
ಅಲ್ಲ, ನೀವ್ ಯಾಕೆ ದುಡಾಕತ್ತೀರಿ?
ಏ ಬರ್ರಿ, ಹಂಗ ಯಾಕೆ ಮಾಡ್ತೀರಿ ನೀವು?
ಹಂಗ್ಯಾಕ್ ಮಾಡ್ತೀನಿ?
ನೀವ್ ಹಂಗ ಯಾಕ್
ಇಲ್ಲ ರೀ, ಸಲಾದ ಇಂಥದ್ರ ಗಿಡಗಳು ಕಡಿತೀರಲ್ಲ, ರೈತರಿಗೆ ಮಳೆ ಬರ್ರಿ ಅಂದ್ರೆ ಎಲ್ಲಿ ಬರ್ತದ್ರಿ?
ಕೂಡ ಆಯ್ತು, ಗೋಪಾಲ್ ನಾಯ್ಕ ಅವ್ರ ಸಂಬಂಧ ಇಲ್ಲ. ಇವತ್ತು ಅಕ್ರಮ ನಡೆದಿದ್ದು ರಾಜ್ಯ ಹೆದ್ದಾರಿಯಲ್ಲಿ ರೋಡಿನಲ್ಲಿ 2 ಫೀಟಲ್ಲೇ ಆಗ್ತಾ ನಡ್ತಾ. ಇವ್ರಿಗೆ ಸಂಬಂಧ ಪಟ್ಟದ ಪಟ್ಟಿಲ್ಲ.
ಹೆಸರು ಹೇಳು ಫಸ್ಟ್. ನೀ ಕಡ್ದಿದ್ ನೀನೇ ಹೌದಿಲ್ಲ? ಅಲ್ಲ, ಕಡ್ದಿದ್ ನೀನೇ ಹೌದಿಲ್ಲ?
ಪಟೇಲ್ ಅಂದ್ರೆ ಪಟೇಲ್ ಅಂದ್ರೆ ಬಿಡಿಸ್ಬಿಡ್ತಾನೇನು? ಇದ್ದಿದ್ದು ಹೇಳು. ನಿಮಗೆ ಸಂಬಂಧ ಪಟ್ಟದ ಪಟ್ಟಿಲ್ಲ, ಇವ್ರಿಗೆ ಸಂಬಂಧ ಪಟ್ಟದ.
ನೀವು ತನಿಖೆ ಮಾಡ್ಬೇಕು, ಇದರಿಂದ ಯಾರು ಯಾರಿದಾರ ಅನ್ನೋದು. ಅವ್ರಿಗೆಲ್ಲ ಆಕ್ಷನ್ ತಗೋಬೇಕು ನೀವು.
ತಂದೆ ಹೆಸರು ಹೇಳು.
ಅಲ್ಲ, ಇದರೆಲ್ಲ ಶಾಮಿಲಾರ ಎಲ್ಲ ಹೇಳಾರ.
ಮುನ್ಸಿಪ್ ಸಾಬ್ ರಾಜ ಇದ್ದಾರೆ ಇಲ್ಲಿ ಮಾಡ್ಬೇಕಂಬುದೇನು ರೂಲ್ಸ್ ಐತೆ?
ಅಲ್ಲ, ಬಿಸಿಲು ನೋಡಿ ಮಾಡ ಮಾಡ ಹೆಂಗೈತಿ ಬಿಸಿಲು.
ನೋಡ್ರಿ.
ಬರಗಾಲ ನಾಡಾಗಿದ್ರೆ ಇವ್ರಿಗೆ ಜನರಿಗೆ ನೀರಿಲ್ಲ ಕುಡಿಯಕ್ಕೆ.
ಮತ್ತ ರಾಜೇಶ್ ನಾಯಕ್ ನೋಡಿದ್ರೆ ಗಿಡಗಳು ನಾಟ್ಸ್ಯಾನ ಊರ್ ತುಂಬ.
ಎಂತ ಬಡ್ಡಿ ನೋಡ್ರಿ ಅದು, 10-15 ವರ್ಷ ಬಡ್ಡಿ ಸರ್. ನೋಡ್ರಿ ಸರ್, ಸರ್ ನೋಡ್ರಿ ಅದು ಬಡ್ಡಿ ನೋಡ್ರಿ ಎಂತದಾಗ ಸುಮಾರು 15 ವರ್ಷದಿಂದ ಬಡ್ಡಿ ಸರ್. ಜನರಿಗೆ ಕೂಡಕ ಇದಿಲ್ಲ, ಏನಿಲ್ಲ ನೋಡ್ರಿ ಸರ್. ಇದು ಮತ್ತೆ ಹಚ್ಚಕ್ ಆಗ್ತಾ? ಇಂಥದ್ ಹಚ್ಚಕ್ ಆಗ್ತದಾ? ಇಂಥ ಅಕ್ರಮ ನಡಿಬೋದಾ?
10 ವರ್ಷ.
ಆದ್ರೆ SP, ಮುನ್ಸಿಪು, DC ಇವ್ರ ಲೆವೆಲ್ ಇದ್ರೆ ಆದ್ರೆ ಇವೆಲ್ಲ ಕಡಿಬೋದು ರೋಡ್ ಸೈಡ್ ಅಲ್ಲಿ. ಆದ್ರೆ ಜನಸಾಮಾನ್ಯರು ಒಂದು ಆಡು ಗಿಡ ಕಡಿದ್ರೆ 5,000 ಕೊಡ. ಒಂದೇ ಗಿಡ ಕಡಿದ್ರೆ 5,000 ಕೊಡಂತಾರ. ಆಡ್ನವ್ರು ಒಂದೇ ಗಿಡ ಕಡಿದ್ರೆ 5,000 ಕೊಡಂತಾರ ಒಂದು ಕೊಂಬೆ. ಆದ್ರೆ ಇಂಥ ಅಕ್ರಮ ನಡಿಬೋದು ಇದು?
ಅವ್ರ ಹೆಸರು?
ಇಲ್ಲ ರೀ, ಅವ್ರು ಬರಲ್ಲ, ಸ್ವಿಚ್ ಆಫ್ ಮಾಡ್ತಾರೆ. ಇಂಥವೆಲ್ಲ ನಡೆದಾಗ ಸ್ವಿಚ್ ಆಫ್ ಮಾಡ್ತಾರ ಅವ್ರು. ಅವ್ರು ಬರಲ್ಲ, ಅವರೇ ಇದಕ್ಕೆಲ್ಲ ಕಾರಣ.
ಇವರೆಲ್ಲ ಶಾಮಿಲಾಗ್ರ.
ಎಲ್ಲ ಶಾಮೀಲಾಗ್ಯಾರ. ಡೈಲಿ ಇಟಂಗ್ ಬಟ್ಟಿಗೆ ಒಂದು ನಾಲ್ಕು ಟ್ರಿಪ್ ರೀ, ಕಟ್ಟಿ ಕಟ್ಟಿಗೆ ನಾಲ್ಕು ಟ್ರಿಪ್, ಡೈಲಿ 10 ಟ್ರಿಪ್ ಹಾಕ್ತಾರ್ರಿ. ಯಾವ ಪರ್ಮಿಷನ್ ಗಿರ್ಮಿಷನ್ ಯಾವ ಸಂಬಂಧ ಇಲ್ಲ ಇವರೆಲ್ಲ. ಒಂದ ಕಾನೂನು ಒಟ್ಟ ಒಂದು ಸುಡ್ಬೇಕಂತ ಅಂದ್ರೆ ಇವರೇ ಹಾಕದ್ರಿ ಕಟ್ಟಿಗೆ.
ಕಟ್ಟಿಗೆ.
ಫಾರೆಸ್ಟ್ ಆಫೀಸರೇ ಹಾಕ್ತಾರ, ಅರಣ್ಯಾಧಿಕಾರಿಗಳನ್ನೇ ಹಾಕ್ತಾರ. ಅವ್ರಿಗೆ ಡೈಲಿ ಡೈಲಿ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಕೊಡ್ತಾರ್ರಿ ಇವ್ರು. ಯಾರು?
ಕಟ್ಟಿಗೆಡ್ಡವರು.
ಇವರು ಕಟ್ಟಿಗಡ್ಡೆ ಅವರು.
ಇವರಿಗೆ.
ಇವ್ರು ಕಡ್ದು ಮಾರೋರು ಅಷ್ಟೇ.
ಹ್ಮ್ ಹ್ಮ್
ಏನ್ರಿ, ಯಾವ ಪರ್ಮಿಷನ್ ಇಲ್ಲ, ಏನಿಲ್ಲ, ಯಾವ್ದು ಸಂಬಂಧ ಇಲ್ಲ. ಏನ್ರಿ? ನೋಡ್ರಿ.
ಈಗ ರೀಸನ್ ಏನ್ ಕೊಡಕತ್ತ? ಕಾರಣ ಏನ್ ಹೇಳ್ತಾರೆ ಇವರು?
ಕಾರಣ ಏನ್ ಹೇಳ್ರಿ, ಮ್ಯಾಲೆ ಲೈಟ್ ಬಂದಾವ ಅಂತೇಳಿ ಸುಳ್ಳು ಹೇಳ್ತಾರೆ.
ಸುಳ್ಳು ಅಲ್ಲ, ಸೈಡ್ ಕಟ್ ಮಾಡ್ಬೋದಲ್ಲ?
ಕಟ್ಬೋದಲ್ಲ, ಆದ್ರೆ ಮೇಲೆ 11 KV ಐತಿ, ನಮ್ಗೆ ಕರೆಂಟ್ ಬರ್ತಂತಾರ. ಎಲ್ಲ ಸುಳ್ಳು. 11 K ಅವ್ರು ಪರ್ಮಿಷನ್ ಕೊಡ್ತಾರ?
ಹ್ಮ್ ಹ್ಮ್
KB ಅವರು ಪರ್ಮಿಷನ್ ಕೊಡ್ಬೇಕು, ಫಾರೆಸ್ಟ್ ಅವ್ರು ಪರ್ಮಿಷನ್ ತಗೋಬೇಕು, ಕೋರ್ಟ್ಲಿಂದ ಪರ್ಮಿಷನ್ ತಗೋಬೇಕು ಒಂದು ಗಿಡ ಕಡಿಬೇಕಂದ್ರೆ. ಇಲ್ಲಿ ಕೇಳ್ರಿ, ಎಲ್ಲ ಇಂಥ ಅಕ್ರಮಗಳು ದಿನ 10,000 ನಡೀತಾವ ಸರ್, 10,000.
ಈಗ ಆಯ್ತು, ಈಗ ನೀವು ಗ್ರಾಮಸ್ಥರಲ್ಲ.
ಗ್ರಾಮಸ್ಥರಾಗಿ ನಾವ್ ಹೇಳಂತಂದ್ರೆ ಈ ಅಕ್ರಮ ಮಾಡಿದಂತ ವ್ಯಕ್ತಿಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು, ಅರಣ್ಯಾಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕಂತ ನಮ್ಮ ಒತ್ತಾಯ.
ಫೋನ್ ಮಾಡಿದ್ರ ಅವ್ರಿಗೆ ಅರಣ್ಯ ಅಧಿಕಾರಿ?
ಅವ್ರು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ ಇಂಥ ನೋಡ್ರಿ. ಇದೊಂದು ಹೊಸ್ತೇನಲ್ಲ, 2 ವರ್ಷದಿಂದ ಸ್ವಿಚ್ ಆಫ್ ಮಾಡ್ತಾರೆ ಈಗಲ್ಲ.
ಹ್ಮ್ ಹ್ಮ್
ಏನ್ರಿ, 2 ವರ್ಷದಿಂದ ಸ್ವಿಚ್ ಆಫ್ ಮಾಡ್ತಾರೆ. ನಾವು ಇಂಥ ಅಕ್ರಮ ಮಾಡಿದಾಗ ಇವ್ರ ಅಸಿಸ್ಟೆಂಟ್ಗಳು ಅವ್ರಿಗೆ ಹೇಳ್ತಾರ, ಸರ್ ಇಂತಲ್ಲಿ ಅಕ್ರಮ ನಡೆಯಕತ್ತದ, ಇವ್ರು ನಿಮ್ಗೆ ಫೋನ್ ಮಾಡ್ರ ಅಂದ್ರೆ ಸ್ವಿಚ್ ಆಫ್ ಮಾಡ್ತಾರೆ. ಏನು ಮಾಡ್ತಾರ? ಅಕ್ರಮ ನಡೆದಿದ್ದು ಇದರಿಂದಾನೆ, ಇಂಥ ಅಧಿಕಾರಿಗಳಿಂದಾನೆ ಅಕ್ರಮ ನಡೆದ. ಇದ್ರ ಬಗ್ಗೆ ತನಿಖೆ ಮಾಡಬೇಕು, ಅರಣ್ಯ ಸಚಿವರು ಇದ್ರ ಬಗ್ಗೆ ಗಮನ ಕೊಡಬೇಕು.